ಆದರೆ ಕೆಲವೊಂದು ಜನರಿಗೆ ಮುಟ್ಟುತ್ತೆ, ಕೆಲವರಿಗೆ ಜನ ಜನರಿಗೆ ಮುಟ್ಟಲ್ಲ. I think ಮೊದಲನೇ ಸೀರಿಯಲ್ ಶುರುವಾದಾಗಿಂದ ಸೀರಿಯಲ್ ಮುಗಿಯೋವರೆಗೂ ನಂಬರ್ ಒನ್ ಸ್ಥಾನದಲ್ಲೇ ಇತ್ತು ಅಂತ ಹೇಳಿದ್ರೆ ಅದಕ್ಕೆ ಮುಖ್ಯ ಕಾರಣ ನಮ್ಮ ನಿರ್ದೇಶಕರು ಹರಿವರ್ಧನ ಸರ್ ಅವರು, ಅದಾಗಿ ಅದ ಹಾಗೆ ನಮ್ಮ ಜೀ ಕನ್ನಡ ಚಾನಲ್, ಅದ್ರ ಜೊತೆಗೆ ಅಷ್ಟು ದಿನಗಳು ಅಷ್ಟು ವರ್ಷಗಳು ನೋಡ್ಕೊಂಬಂದಂಥ ಪ್ರೇಕ್ಷಕರು ಅವರು ಆ ಇಡೀ ಜರ್ನಿ ಕೈ ಹಿಡಿದ್ರು. ಸೊ ಹಾಗಾಗಿ ಆ ಸೀರಿಯಲ್ ಅದು ಅಲ್ಲೇ ಉಳಿಯಿತು. ಆ್ಯಂಡ್ ಇವತ್ತಿಗೂ ಅದು ಅಲ್ಲೇ ಇದೆ. ಯಾವತ್ತೇ ಯಾರೇ ನಾಗಿಣಿ ಅಂತ ಹೇಳಿದ್ರೆ ಏ ಒಳ್ಳೆ ಸೀರಿಯಲ್ ಚೆನ್ನಾಗಿ ಬರ್ತಾ ಇತ್ತು ಅಂತ ಹೇಳ್ತಾರೆ. ಸೊ ಬಹಳ ಖುಷಿ ಆಗುತ್ತೆ. ಅದಕ್ಕೆ ಮೇನ್ ರೀಸನ್ ಡೈರೆಕ್ಟರ್ ಮತ್ತು ಆಡಿಯನ್ಸ್.
ಫಸ್ಟ್ ಮೂವಿನೇ ಸೂಪರ್ ಹಿಟ್ ಆಗುತ್ತೆ, ನಾಗಿಣಿ ಸೀರಿಯಲ್ ಕೂಡ ಸೂಪರ್ ಹಿಟ್ ಆಗುತ್ತೆ.
ಹ್ಞೂ
ಅದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಭಾಳ ಖುಷಿ ಆಗುತ್ತೆ. ಸಿನಿಮಾ ಆ್ಯಕ್ಚುಲಿ ನಾನು ಮೊದಲನೇದಾಗಿ ಶುರು ಮಾಡಿದ್ದು ಇನ್ನೊಂದು ಬೇರೆ ಸಿನಿಮಾಗಳ ಸಪೋರ್ಟಿಂಗ್ ಪಾತ್ರಗಳು ಮಾಡಿದ್ದೆ. ಲೀಡಾಗಿ ದಿಯಾ ಫಸ್ಟ್ ಮಾಡಿದ್ದು. ಜನರು ಅದನ್ನು ಬಹಳ ಅಪ್ಪಿ ಒಪ್ಪಿದ್ದಾರೆ ಆ ಸಿನಿಮಾನ, ದಿಯಾ ಸಿನಿಮಾನ. ಇವತ್ತಿಗೂ ಎಲ್ಲೇ ಹೋದ್ರು ದಿಯಾ ಬಗ್ಗೆ ಆಗಿರ್ಬೋದು ಅಥವಾ ನಾಗಿಣಿ ಬಗ್ಗೆ ಆಗಿರ್ಬೋದು ಇವತ್ತಿಗೂ ಮಾತಾಡ್ತಾರೆ. ಆ್ಯಂಡ್ ನಾಗಿಣಿ ಅಂತೂ ಪ್ರತಿ ಗ್ರಾಮದ ಮೂಲೆ ಮೂಲೆಗೂ ತ ಮುಟ್ಟಿದೆ. ಇವತ್ತಿಗೂ ಎಲ್ಲೇ ಯಾವುದೇ ಜಾಗಕ್ಕೆ ಹೋದ್ರೂ ಪಾತ್ರದ ಹೆಸರು ಅರ್ಜುನ್ ಮುಖನ ನನ್ನ ಹಿಡಿತಾರೆ ಇವತ್ತಿಗೂ. ಸೊ ಭಾಳ ಖುಷಿ ಆಗುತ್ತೆ. ಆ್ಯಂಡ್ ಎಲ್ಲೋ ಒಂದು ಕಡೆ ಕಲಾವಿದನಿಗೆ ಬೇಕಾಗಿರೋದು ಅವ್ರು ಪಟ್ಟಂಥ ಪರಿಶ್ರಮಕ್ಕೆ ಒಂದು ಫಲ. ಸೊ ಅದು ನಾಗಿಣಿಲಾಗಿರ್ಬೋದು ಅಥವಾ ದಿಯಾದಲ್ಲಾಗಿರ್ಬೋದು, ನನಗೆ ಸಿಕ್ಕಿರೋದು ನನ್ನ ಭಾಗ್ಯ ಅಂತ ಅನ್ಕೋತೀನಿ.
ಸ್ಟಾರ್ಟಿಂಗ್ ಕೂಡ ನಂಬರ್ ಒನ್ನಲ್ಲೇ ಇತ್ತು, ಸೀರಿಯಲ್ ಕ್ಲೋಸಲ್ಲಿ ಕೂಡ ಟಾಪ್ ಫೈಯಲ್ಲೇ ಇತ್ತು. ಅದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಸರ್, ಅದೆಲ್ಲ ಜನರ ಪ್ರೀತಿ ಸರ್. ನಾವು ಏನಾಗುತ್ತೆ, ಈಗ ನಾವು ಯಾರೇ ಕಲಾವಿದರು ಆ್ಯಕ್ಟ್ ಮಾಡ್ತಿರುವಾಗಲೂ ಮಾ ಆ್ಯಕ್ಟ್ ಮಾಡ್ತಿರುವಾಗ ಅಥವಾ ಟೆಕ್ನಿಷಿಯನ್ಸ್ ಕೆಲಸ ಮಾಡ್ತಿರುವಾಗ ಎಲ್ಲರೂ ಸೇಮ್ ಅಮೌಂಟ್ ಆಫ್ ಎಫರ್ಟ್ಸ್ ಹಾಕ್ತೀವಿ. ಇರ್ರೆಸ್ಪೆಕ್ಟಿವ್ ಆಫ್ ಪ್ರಾಜೆಕ್ಟ್ ಎಲ್ಲರೂ ಒಂದೇ ಥರದ ಎಫರ್ಟ್ಸ್ ಹಾಕ್ತೀವಿ, ಎಲ್ಲರೂ ಹಾರ್ಡ್ ವರ್ಕ್ ಮಾಡ್ತೀವಿ.
ಜನ ಮೆಚ್ಚಿದ ಯೂತ್ ಐಕನ್ ಆಗ್ತೀರಾ, ಅದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಖುಷಿ ಆಗುತ್ತೆ ಸರ್. ಜನ ಮೆಚ್ಚಿದ ಯೂತ್ ಐಕಾನ್ ಅದು ಕೇಳೋದಕ್ಕೆ ಖುಷಿ ಆಗುತ್ತೆ. ಯಾಕಂದರೆ ಈಗ ನಾವು ಕಲಾವಿದರ ಆಗುವಾಗ ಒಂದಿಷ್ಟು ಕಲಾವಿದರನ್ನ ನೋಡಿ ಇನ್ಸ್ಪೈರ್ ಆಗಿರ್ತೀವಿ. ಸೊ ಇವತ್ತಿಗೆ ಒಂದು ಯೂತ್ ಐಕಾನ್ ಅಂತ ಕೊಟ್ಟು ಒಂದಿಷ್ಟು ಜನ ಯೂತ್ಸ್ಗೆ ಇನ್ಸ್ಪೈರ್ ಆಗ್ತಿದ್ದೀವಿ ಅಂತ ನಮಗೆ ಬಹಳ ಖುಷಿ ಆಗುತ್ತೆ.
ಫಸ್ಟ್ ಮೂವಿಲೇ ಕೂಡ ಸೂಪರ್ ಹಿಟ್ ಆಗ್ತೀರಾ, ಪ್ರೇಕ್ಷಕರು ಇಷ್ಟು ಮಟ್ಟಿಗೆ ನಿಮ್ಮನ್ನು ಒಪ್ಕೊತಾರೆ ಅಂತ ಫಸ್ಟ್ ಮೂವಿಲೇ ಗೊತ್ತಿತ್ತಾ ಸರ್?
ಇಲ್ಲ ಸರ್, ಹಾನೆಸ್ಟ್ಲಿ ನಾನು ಪ್ರತಿ ಪ್ರಾಜೆಕ್ಟ್ ಮಾಡುವಾಗ್ಲೂ ಮೊದಲನೇದಾಗಿ ಕಥೆ ನನಗೆ ಇಷ್ಟ ಆಗಬೇಕು ಅಂತ, ನನ್ನಲ್ಲಿ ಒಬ್ಬ ಪ್ರೇಕ್ಷಕನಿಗೆ ಇಷ್ಟ ಆಗಬೇಕು ಅನ್ನೋದನ್ನು ನೋಡ್ತೀನಿ. ಅದಾದ ನಂತರ ಯಾವುದೇ ಕೆಲಸ ಮಾಡಬೇಕಾದ್ರೂ ಹಂಡ್ರೆಡ್ ಪರ್ಸೆಂಟ್ ಅದಕ್ಕೆ ಹಾಕಿ ಪೂರ್ತಿಯಾಗಿ ಕೆಲಸ ಮಾಡ್ತೀನಿ. ಫಲ ದೇವ್ರದ್ದು. ಸೊ ಕಷ್ಟಪಟ್ಟು ಕೆಲಸ ಮಾಡ್ತೀವಿ, ಕಷ್ಟಪಟ್ಟು ಇಷ್ಟಪಟ್ಟು ಕೆಲಸ ಮಾಡ್ತೀವಿ. ಸೊ ಜನ ಒಪ್ಪಿದ್ದು ಭಾಳ ಖುಷಿ ಆಗುತ್ತೆ. ಎಕ್ಸ್ಪೆಕ್ಟೇಷನ್ ಅಂತ ಬಂದರೆ ಎಸ್, ಇದೊಂದು ಒಳ್ಳೆ ಸಿನಿಮಾ ಆಗುತ್ತೆ ಅನ್ನೋದು ಗೊತ್ತಿತ್ತು, ಬಟ್ ಇಷ್ಟರ ಮಟ್ಟಿಗೆ ಆಗುತ್ತೆ ಅನ್ನೋದು ನಿಜವಾಗ್ಲೂ ಗೊತ್ತಿಲ್ಲ. ಮೀಡಿಯಾ ಪ್ರಾಬ್ಲಿ ಮೀಡಿಯಾ ಮತ್ತು ಮೀಡಿಯಾ ಮತ್ತು ಆರ್ಟಿಸ್ಟ್ನ ಸಂಬಂಧ ಹೇಗಿರುತ್ತೆ ಅಂತಂದರೆ ಒಂದು ತಾಯಿ ಮಗುವಿನ ಸಂಬಂಧ. ಮಗುಗೆ ಹೇಗೆ ತಾಯಿಯ ಆಸರೆ ಬೇಕು ಹಾಗೆ ಕಲಾವಿದರಿಗೆ ಮೀಡಿಯಾದ ಇದು ಬೇಕು, ಹೆಲ್ಪ್ ಬೇಕು ಮತ್ತು ಇದು ಬೇಕು, ಸಪೋರ್ಟ್ ಬೇಕು. ಸೊ ನೀವು ಗುರುತಿಸಿ ನಮ್ಮನ್ನು ಸಪೋರ್ಟ್ ಮಾಡೋದು ಭಾಳ ಖುಷಿ ಆಗುತ್ತೆ. So thank you.
Thank you sir.